ಹಾಯ್ ಹಲೋ ವೀಕ್ಷಕರೇ, ನಮ್ಮ Lithvik Craft Creation ಚಾನಲ್ಗೆ ಸ್ವಾಗತ. ಈ ರೀತಿಯ ತೋರಣ ಹಾಕಲು ಬೇಕಾಗುವ ವಸ್ತು ಏನೇನು ಬೇಕಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನನ್ನು ಒತ್ತಿ. ಬೆಲ್ ಐಕನ್ ಒತ್ತಿದ್ರೆ ನಿಮಗೆ ನಾವು ಬಿಡುವ ಎಲ್ಲ ವಿಡಿಯೋ ನೋಟಿಫಿಕೇಶನ್ ಬನ್ನಿ. ಈಗ ಏನೇನು ಬೇಕಂತ ವಸ್ತು ನೋಡಿ. ವೈಟ್ ಬೀಡ್ ತೋರಣ ಮಧ್ಯೆ ಮಧ್ಯೆ ಹಾಕೋ ಬೀಡ್ ಇದು. ಕುಚ್ಚಿಗೆ ಹಾಕಲು ಮಣಿ, ವೈಟ್ ತೋರಣ ಹಾಕೋದಕ್ಕೆ white petals, maroon petals, green petal, yellow petal, ring, ದಾರ, suji. ಸೂಜಿಗೆ ದಾರ ಹಾಕೊಂಡು ಈ ಥರ ಒಂದು ring ಕಟ್ಕೊಳ್ರಿ. ಇದಕ್ಕೆ ಮೂರು ವೈಟ್ ಬೀಡ್ ಹಾಕೊಳ್ಳಿ. ವೈಟ್ ಬೀಡ್ ಹಾಕಿದ್ಮೇಲೆ ಈ ಥರ ಮೂವತ್ತು ಮಣಿನಾರ ಲೆಕ್ಕ ಇಟ್ಕೊಳ್ರಿ, ಇಲ್ಲಾಂದರೆ ಈ ಥರ ಪೆಂಡೆನಾರ ಲೆಕ್ಕ ಇಟ್ಕೊಳ್ಳಿ. ಈ ರೀತಿ ಬಿಡಿಸ್ಕೊಬೇಕು ಸಿಂಗಲ್ ಸಿಂಗಲ್ ಆಗಿ. ಈಗ ಪೆಟಲ್ಸ್ ಹೇಗೆ ಹಾಕೋದಂತ ಹೇಳ್ಕೊಡ್ತೀನಿ ನೋಡಿ. ಈ ಥರ ಒಂದು ಪೆಟಲ್ಸ್ ತಗೊಂಡು ಹಿಂಗೆ ಫೋಲ್ಡಿಂಗ್ ಮಾಡಿ ಹಿಂಗೆ ಉಲ್ಟಾ ತಿರುಗಿಸಿ ಹಿಂಗೆ ಸಿಗಿಸ್ಬೇಕು. ಐದೈದು ಪೆಟಲ್ಸೇ ಹಾಕಬೇಕು, ಹೆಚ್ಚು ಕಮ್ಮಿ ಮಾಡಬೇಡಿ. ಒಂದು ನಾಲ್ಕು, ಒಂದು ಮೂರು ಹಂಗೆ ಒಂದು ಬೀಡು, ಐದು ಪೆಟಲ್ಸಿಗೆ ಒಂದೊಂದು ಬೀಡು. ಅದೇ ರೀತಿಯೇ ಕಂಟಿನ್ಯೂ ಮಾಡಿರಿ. ಮೂವತ್ತು ಮಣಿಗೂ ಐದೈದು ಪೆಟಲ್ಸ್ ಇರಂಗೆ ಹಾಕ್ತಾ ಹೋಗಿ. ಈ ರೀತಿ ಮೂವತ್ತು ಮಣಿ ಹಾಕಿದ್ಮೇಲೆ ಈಗ green petals ನಾ ಎರಡು ಸ್ಟೆಪ್ ಹಾಕಬೇಕಾಗತ್ತೆ. ಐದೈದು ಪೆಟಲ್ಸೇ ಹಾಕಬೇಕು. ಎರಡು ಸ್ಟೆಪ್ ಗ್ರೀನ್ ಆದಮೇಲೆ ಎರಡು ಸ್ಟೆಪ್ಪು ಮೆರೂನ್ ಬರಬೇಕು. ಐದೈದು ಪೆಟಲ್ಸೇ ಹಾಕಬೇಕಾಗತ್ತೆ. ಎರಡು, ಮೂರು, ನಾಲ್ಕು, ಐದು. ಐದು ಐದು ಪೆಟಲ್ಸ್ ಹಾಕಿದ್ಮೇಲೆ ಒಂದು ಬೀಡು. ಅದೇ ರೀತಿ ಐದು ಪೆಟಲ್ಸು ಹಾಕಬೇಕಾಗತ್ತೆ. ಎರಡು ಸ್ಟೆಪ್ ಮೆರೂನ್ ಆದಮೇಲೆ ಯೆಲ್ಲೋ ಕಲರಿಂದು ನಾಲ್ಕು ಸ್ಟೆಪ್ ಬರಬೇಕು. ನಾಲ್ಕು ಸ್ಟೆಪ್ ಯೆಲ್ಲೋ ಆದಮೇಲೆ ಮೆರೂನಿಂದು ಎರಡು ಸ್ಟೆಪ್ ಮತ್ತೆ ಹಾಕೊಳ್ಳಿ. ಮೆರೂನ್ ಎರಡು ಸ್ಟೆಪ್ ಆದಮೇಲೆ ಮತ್ತೆ ಎರಡು ಸ್ಟೆಪ್ ಗ್ರೀನ್ ಬರಬೇಕು. ಈ ರೀತಿ ಆದಮೇಲೆ ಮತ್ತೆ ಇದೇ ಥರ ವೈಟ್ ಪೆಟಲ್ಸನ್ನೇ ಮೂವತ್ತು ಮಣಿಗೆ ಹಾಕ್ಕೊಬೇಕಾಗತ್ತೆ. ಅದೇ ರೀತಿ ನಾಲ್ಕು ಸ್ಟೆಪ್ಪು ವೈಟ್ ವೈಟಿಂದು ನಾಲ್ಕು ಸ್ಟೆಪ್ ಬರಬೇಕು. ಈ ರೀತಿ ತೋರಣ ಹಾಕಿದ ಹಾಕಿದ್ಮೇಲೆ ನಿಮಗೊಂದು ಸ್ಮಾಲ್ ಟ್ರಿಕ್ಸ್ ಹೇಳ್ಕೊಡ್ತೀನಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಫುಲ್ ವಿಡಿಯೋವನ್ನು ನೋಡಿರಿ. ಈ ರೀತಿ ನಾಲ್ಕು ಸ್ಟೆಪ್ ಆದಮೇಲೆ ಇದಕ್ಕೆ ಗೋಲ್ಡ್ ಮಣಿಯನ್ನು ಹತ್ತು ಮಣಿ ಹಾಕೊಳ್ಳಿ.
ಹತ್ತು ಮಣಿ ಆದಮೇಲೆ ಇದಕ್ಕೆ ಪೆಟಲ್ಸ್ ಹೇಗೆ ಹಾಕೋದಂತ ಹೇಳ್ಕೊಡ್ತೀನಿ ನೋಡಿ. ತೋರಣ ಹಾಕೋಕ್ಕೆ ಈ ರೀತಿ ಫೋಲ್ಡಿಂಗ್ ಮಾಡಿದ್ವಿ. ಇದಕ್ಕೆ ನೋಡಿ ಮೂರು ಸ್ಟೆಪ್ ಬರಂಗೆ ಈ ಈ ರೀತಿಯಲ್ಲಿ ಫೋಲ್ಡಿಂಗ್ ಮಾಡಿ ಈ ಮಿಡ್ಲಲ್ಲೇ ಹಿಂಗೆ suji ಹಾಕಬೇಕು. ಈಗ ಮಿಡ್ಲಲ್ಲೇ ಹಿಂಗೆ ಸೂಜಿಗೆ ಸಿಗಿಸ್ಬೇಕಾಗತ್ತೆ. ಅದೇ ರೀತಿ ಐದು ಪೆಟಲ್ಸ್ನು ಫೋಲ್ಡಿಂಗ್ ಮಾಡಿ ಹಾಕಬೇಕು. ನೋಡಿ ಮತ್ತೆ ಹೇಳ್ಕೊಡ್ತೀನಿ. ಒಂದು ಟ್ರಿಕ್ಸ್ ಹೇಳ್ಕೊಡ್ತೀನಿ ಅಂತ ಹೇಳಿದ್ದೆ ನೋಡಿ. ಈ ಟೇಪ್ ಇರುತ್ತಲ್ಲ, ಟೇಪಿನ ಅಳತೆಯಷ್ಟು ತೋರಣ ಇರಬೇಕು. ಇಲ್ಲ ಈ ರೀತಿ ಆದರೂ ತೋರಣ ಎರಡೂ ಸಿಗಿಸ್ಕೊಂಡು ಲೆಂತ್ ಸಮ ಇದೆಯಾ ಅಂತ ಒಂದ್ಸಲ ಚೆಕ್ ಮಾಡ್ಕೊಂಡು ಆಮೇಲೆ ಕೆಳಗೆ ದಾರವನ್ನು ಕಟ್ ಮಾಡಿ ಕುಚ್ಚನ್ನು ಹಾಕೋಬೇಕಾಗತ್ತೆ. ಈಗ ಇದನ್ನು ಕಟ್ ಮಾಡ್ಕೊಂಡು ಇದಕ್ಕೆ ಒಂದು ನಾಟ್ ಹಾಕೊಂಬಿಡಿ. ಒಂದು ಸೂಜಿಗೆ ದಾರ ಈ ರೀತಿ ಏರ್ಸ್ಕೊಂಡು ಇದಕ್ಕೊಂದು ನಾಟ್ ಹಾಕಿ ಈಗ ಪೆಟಲ್ಸ್ ನೋಡಿ ಈ ರೀತಿಯಲ್ಲಿ ಫೋಲ್ಡಿಂಗ್ ಮಾಡಿ ಐದು ಪೆಟಲ್ಸನ್ನು ಹಾಕೊಳ್ಳಿ. ಐದು ಪೆಟಲ್ಸ್ ಆದಮೇಲೆ ಹತ್ತು ಗೋಲ್ಡ್ ಬೀಡ್ ಹಾಕೊಳ್ಳಿ. ಈಗ ಈ ಕುಚ್ಚಿಂದ ಇಲ್ಲಿ ದಾರ ಇರುತ್ತೆ ಎರಡು, ಮಿಡ್ಲದ ಮಿಡ್ಲಿಂದನೇ suji ಹಾಕಿ ತಗೋಬೇಕಾಗತ್ತೆ. ಮತ್ತು ಈಗ ಗೋಲ್ಡ್ ಬೀಡು ಹತ್ತು ಗೋಲ್ಡ್ ಬೀಡ್ ಹಾಕೊಳ್ಳಿ. ಮತ್ತು ಇದಕ್ಕೆ ಪೆಟಲ್ಸ್ ಐದು ಪೆಟಲ್ಸ್ ಹಾಕೊಳ್ಳಿ. ಆಗಿದ ತಕ್ಷಣ ಈ ದಾರ ಕಟ್ ಮಾಡಿ ಒಂದು ನಾಟ್ ಹಾಕೊಳ್ಳಿ. ನೋಡಿ ತೋರಣ ರೆಡಿಯಾಗಿದೆ. ಇಷ್ಟೇ ಹೇಳಿರೋದು ತೋರಣ ಹಾಕೋಕ್ಕೆ, ಮಿಡ್ಲು ತೋರಣ ಇಲ್ಲ ಇದಕ್ಕೆ. ಈ ತೋರಣ ಇಷ್ಟವಾದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ. Thank you.